ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಏನಂತಂದರೆ, ಸೊ ನನ್ನ ಟೆರಸಿಂದ ಸುಮಾರು ವೆಜಿಟೇಬಲ್ಸು ಹಾರ್ವೆಸ್ಟಿಂಗ್ ಬಂದಿದೆ. ಸೊ ಇವತ್ತು ಹಾರ್ವೆಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಫ ಮೊದಲನೇದಾಗಿ ಇಲ್ಲಿ ನಾನು ರಾಜಗಿರಿ ದಂಟು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಸೊ ಇದೇನು ನೋಡಿ, ಒಂದು ಸೀಡ್ಸ್ ಹಾಕಿ ಒಂದು ನನಗೆ ಒನ್ ಮಂತ್ ಆಯಿತು ಅನ್ಸುತ್ತೆ. ಸೊ ಆಲ್ರೆಡಿ ಒಂದು ಸರಿ ನಾನು ಇದನ್ನು ಹಾರ್ವೆಸ್ಟ್ ಮಾಡಿದ್ದೆ, ಬಟ್ ಇದು ಸೆಕೆಂಡ್ ಟೈಮ್ ಮಾಡ್ತಾಯಿದ್ದೀನಿ. ಸೊ ಈಗ ನಾನು ಕಟ್ ಮಾಡ್ತಾ ಇರೋ ಮೆಥಡ್ ಏನಂತಂದರೆ, ನಾನು ಇವಾಗ ಒಂದು ಫೋರ್ ಇಂಚ್ ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಇನ್ನೊಂದು ಟೈಮ್ ಇದು ಮತ್ತು ಚಿಗುರು ಬಂದು ಬ್ರಾಂಚಸ್ ಬಂದು ನನಗದು ಸೊಪ್ಪು ಬರುತ್ತೆ, ಈ ಥರ ಬ್ರಾಂಚಸ್ ಬರುತ್ತೆ. ನನಗೆ ಇದನ್ನು ಕಟ್ ಮಾಡಿಬಿಟ್ರೆ ಇದೇ ಥರ ಜಾಸ್ತಿ ಸ ಬ್ರಾಂಚಸ್ ಬಂದು ನಮಗೆ ಇನ್ನೊಂದು ಟೂ ಟು ತ್ರೀ ಟೈಮ್ಸ್ ಇನ್ನೂ ಬರ್ಬೋದು. ಅಂದರೆ ಇದೇ ಥರ ಫ್ರೆಶ್ ಆಗಿ ಎನರ್ಜೆಟಿಕ್ ಆಗಿ ಬರಬೇಕಂದ್ರೆ. ಸೊ ಇದು ನೋಡಿ, ನಾನು ಆಲ್ರೆಡಿ ಒಂದು ಸರಿ ಹಾರ್ವೆಸ್ಟ್ ಮಾಡಿ ಈಗ ಮತ್ತೆ ಸೆಕೆಂಡ್ ಟೈಮ್ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ಇದನ್ನು.
ಆಮೇಲೆ ತೋರಿಸು. ಸಾಕು. ಇಲ್ಲಿ
ಸೊ ಇದು ಬಂದುಬಿಟ್ಟು ಗ್ರೀನ್ ಮತ್ತು ರೆಡ್ ಮಿಕ್ಸ್ ಬರುತ್ತೆ. ನಾನು ಆಗಲೇ ತೋರಿಸಿದ್ದು ಕಂಪ್ಲೀಟ್ ರೆಡ್ಡು. ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ದಂಗೆ ಇದರಲ್ಲಿ ಒಂದು ವೆರೈಟಿ ಇದೆ, ಒಂದು ತ್ರೀ ಟು ಫೋರ್ ವೆರೈಟಿ ಇದೆ. ಬಟ್ ನನ್ನ ಟೆರೆಸ್ ಮೇಲೆ ಒಂದು ತ್ರೀ ವೆರೈಟಿ ನಾನು ಸೀಡ್ಸ್ ಹಾಕಿರೋದು. ಒಂದು ಕಂಪ್ಲೀಟ್ ರೆಡ್ಡು, ಇದು ಮಾತ್ರ ಗ್ರೀನ್ ಪ್ಲಸ್ ರೆಡ್ ಬರುತ್ತೆ, ಇನ್ನೊಂದು ಕಂಪ್ಲೀಟ್ ಗ್ರೀನ್ ಬರುತ್ತೆ. ಸೊ ಆ್ಯಕ್ಚುಲಿ ಮಾರ್ಕೆಟಲ್ಲಿ ಈ ರೆಡ್ ಇದೆಯಲ್ಲ, ಕಂಪ್ಲೀಟ್ ರೆಡ್ಡು, ಅದಕ್ಕೆ ತುಂಬ ಜಾಸ್ತಿ ಇರುತ್ತೆ ರೇಟು. ಸೊ ನೋಡಿ, ನಾನು ಎಷ್ಟು ಒಂದೇ ಒಂದು ಗಿಡದಲ್ಲಿ ಎಷ್ಟು ಬಂದಿದೆ ನೋಡಿ. ಇದಕ್ಕೇನು ನೋಡಿ ನೀವು, ಇದು ಇನ್ನೊಂದೇನು ಗೊತ್ತಾ, ಈ ಗಿಡದ ವಿಶೇಷ ಏನಂತಂದರೆ, ಸೊ ಇದಕ್ಕೇನು ಜಾಸ್ತಿ ನೀವು ರಾಸಾಯನಿಕ ಗೊಬ್ಬರ ಅಥವಾ ಏನೂ ಹಾಕೋದು ಅವಶ್ಯಕತೆಯೇ ಇಲ್ಲ ಇದಕ್ಕೆ. ಸೊ ಇದು ಆರಾಮಾಗಿ ಬಂದುಬಿಡುತ್ತೆ. ನೀವು ಒಂದು ಸರಿ ಸೀಡ್ಸ್ ಹಾಕಬೇಕಾದ್ರೆ ಏನು ನೀಟಾಗಿ ಮಣ್ಣು ಮತ್ತು ಫರ್ಟಿಲೈಸರ್ ಹಾಕಿದರೆ ಸಾಕು.
ಒಂದು ಫೇಸ್ ಬಂದಿಲ್ಲ ಫೇಸ್.
ನೋಡಿ, ಇದು ಅನದರ್ ತಳಿ ಇದು ನೋಡಿ, ಫುಲ್ ಗ್ರೀನ್ ಇದೆ. ಓಕೆ, ಸೊ ಆ್ಯಕ್ಚುಲಿ ನ ಇದು ನನಗೆ ಒಂದು ಫೋರ್ ಟೈಮ್ಸ್ ನಾನು ಸೊಪ್ಪು ಮಾಡ್ಬೋದು, ಅಷ್ಟು ರಾಜಗಿರಿ ಪಲ್ಯ ನನ್ನ ಟೆರೆಸಿಂದ ಬಂದಿತ್ತು. ಸೊ ಇದರಲ್ಲಿ ನಾನು ಒಂದು ಟೂ ಟೈಮ್ಸ್ ಮಾಡಿಕೊಟ್ಟು ಇಟ್ಕೊಂಡು ನನ್ನ ನೇಬರ್ಸ್ ಕೊಟ್ಟೆ ಆ್ಯಕ್ಚುಲಿ. ಇದು ಮತ್ತೆ ನೋಡಿ ಕಂಪ್ಲೀಟ್ ರೆಡ್ ಇದು. ಇದು ತುಂಬ ಟೇಸ್ಟ್ ಇರುತ್ತೆ ಆ್ಯಕ್ಚುಲಿ. ಸೊ ಏನು ಗೊತ್ತಾ, ಈ ಬೆಂಗಳೂರು ಅಂತ ಸಿಟಿಯಲ್ಲಿ ಏನಂತ ಜನರಿಗೆ ಬರೀ ಮೆಂತ್ಯ ಸೊಪ್ಪು ಈ ಥರದ್ದು ಗೊತ್ತಿರುತ್ತೆ. ಬಟ್ ಈ ರಾಜಗಿರಿ ಸೊಪ್ಪು ಜನ ತಿನ್ನೋದು ಕಡಿಮೆ. ಸೊ ಬಟ್ ಇದರಲ್ಲಿ ಸಿಕ್ಕಾಪಟ್ಟೆ ನಮಗೆ ಬೇಕಾಗೋ ಬೇಕಾಗಿರೋ ಪೋಷಕಾಂಶಗಳು ಇದೆ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲೇ ತಿಳಿಸಿದ್ದೆ, ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಸೊ ಇದಕ್ಕೆ ನೋಡಿ, ಇದು ಇದು ಗ್ರೀನ್, ಇದು ಇದು ಹಾರ್ವೆಸ್ಟ್ ಮಾಡ್ತಾ ಇದ್ದಿಲ್ಲ, ಇದು ಗ್ರೀನು. ಇದು ಒಂದೇ ಸೀಡ್ಸ್ ಹಾಕಿರೋದು, ಇಷ್ಟೊಂದು ನನಗೆ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಫಸ್ಟ್ ಟೈಮ್ ನನಗೆ ಆ್ಯಕ್ಚುಲಿ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ.
ಓಕೆ, ಹ್ಞೂ, ಸ್ಟಾರ್ಟ್ ಆಯಿತು.
ಸೊ this time ಜಾಸ್ತಿ ಬಂದಿತ್ತು, ಅದಕ್ಕೆ ಒಂದು ಮಾಡೋಣ ಅಂತ ಬಂದೆ.
ಹ್ಞೂ,
ಸೊ ನೋಡಿ, ಕಂಪ್ಲೀಟ್ ಬುಟ್ಟಿ ತುಂಬಿದೆ.
ಚೆನ್ನಾಗಿದೆ.
ಸೊ ನನ್ನ ಮಗನೂ ಸಪೋರ್ಟ್ ಮಾಡ್ತಾಯಿದ್ದಾನೆ, ಯಾಕಂದರೆ ಅವ್ನು ನೋಡ್ತಾ ಇದ್ದಾನೆ, ಕಲಿತಾ ಇದ್ದಾನೆ. ಅವನಿಗೂ ಕೂಡ ತುಂಬ ಇಂಟ್ರೆಸ್ಟು ಈ ಥರ ಹಾರ್ವೆಸ್ಟಿಂಗ್ ಮಾಡೋದು, ವಿಡಿಯೋ ಮಾಡೋದು.
ಪಾಸ್ ಮಾಡೋಣ.
ಸೊ ಇದೆಷ್ಟು ಫ್ರೆಶ್ ಇದೆ. ಸೊ ಇದಾದಮೇಲೆ ನೆಕ್ಸ್ಟು ನಿಮಗೆ ಟೊಮೆಟೊ ಹಾರ್ವೆಸ್ಟಿಂಗ್ ಮಾಡ್ತಾಯಿದ್ದೀನಿ.
ಬನ್ನಿ, ನೀವೇ ಮಾಡಿ ಬನ್ನಿ.
ಅಷ್ಟೊಂದಿಲ್ಲ ಇವಾಗ, ಸ್ಟಾರ್ಟಿಂಗಲ್ಲಿ ಸುಮಾರಿತ್ತು. ನನಗೆ ಆ್ಯಕ್ಚುಲಿ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಬಟ್ ಇವಾಗ ಒಂದು ನಾಲ್ಕು ಗಿಡ ಇದೆ. ಬಟ್ ನಾಲ್ಕು ಗಿಡ ಇದ್ದರೂ ಕೂಡ ನನಗೆ ಆಲ್ಮೋಸ್ಟ್ ಒಂದು ವೀಕ್ಲಿ ಒಂದು ಕೆ ಜಿ ಅಷ್ಟು ಬರ್ತಾನೆ ಇದೆ. ಸೊ ಇವತ್ತಿನ ದಿನ ಒಂದು ಹಾಫ್ ಕೆ ಜಿ ಅಷ್ಟು ಬಂದಿದೆ. ಸೊ ಇನ್ನೂ ಅಂದರೆ ಹಸಿರಿರೋದು ಜಾಸ್ತಿ ಇದೆ, ಯಾಕಂದರೆ ನಾನು ಈಗ ರೀಸೆಂಟಾಗಿ ಮತ್ತೆ ಹಾಕಿದ್ದೀನಿ. ಹಣ್ಣಿರೋದು ಕಡಿಮೆ ಇದೆ ಇವಾಗ. ಇದು ನೋಡಿ ಜವಾರಿ ಸೌತೆಕಾಯಿ, ನಾಟಿ ಸೌತೆಕಾಯಿ ಅಂತ ಏನು ಕರಿತೀರಲ್ಲ ನೀವು ಬೆಂಗಳೂರು ಸೈಡು ಅದು. ಸೊ ಇದು ನಾನು ಸೀಡ್ಸ್ ಕೂಡ ನಾನು ಊರಿಂದಲೇ ತೊಗೊಂಬಂದಿದ್ದೆ. ಇದು ಆ್ಯಕ್ಚುಲಿ ತುಂಬ ಟೇಸ್ಟ್ ಇರುತ್ತೆ. ಈ ಬೆಂಗಳೂರು ಸೌತೆಕಾಯಿ ಥರ ಅಲ್ಲ ಇದು. ಇದು ನೀವು ಹಾಗೆ ತಿಂದರೂ ಕೂಡ ತುಂಬ ಟೇಸ್ಟಿ ಇರುತ್ತೆ. ಸೊ ಅದರಲ್ಲಿ ಜ ನಾಟಿಯಲ್ಲಿ ಇದೊಂದು ಬೇರೆ ತಳಿ, ಅದು ಕಂಪ್ಲೀಟ್ ಗ್ರೀನ್ ಚಿಕ್ಕೆ ಚಿಕ್ಕೆ ಬರುತ್ತೆ, ಇದು ಕಂಪ್ಲೀಟ್ ಗ್ರೀನ್ ಬರುತ್ತೆ. ಇದು ಕೂಡ ತುಂಬ ಟೇಸ್ಟಿ ಇರುತ್ತೆ, ನಿಮಗೆ ಲೈಟಾಗಿ ಸ್ವೀಟ್ ಬರುತ್ತೆ. ಇದು ನೋಡಿ ಒಂದೇ ಒಂದು ಬದನೆ ಗಿಡ ನಿಮ್ಗೆ ಆಲ್ಮೋಸ್ಟ್ ಎಷ್ಟು ಕಾಯಿ ಬಂದಿದೆ ನೋಡಿ. ನಾನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದು ಕೆ ಜಿ ಹತ್ರ ಹತ್ರ ಇರ್ಬೋದೇನೋ ಅಷ್ಟು ಹಾರ್ವೆಸ್ಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಫುಲ್ ಫುಲ್ ಬದನೆ ಗಿಡ ತುಂಬಿದೆ ಆ್ಯಕ್ಚುಲಿ. ಆ್ಯಕ್ಚುಲಿ ಇದು ಮುಳ್ಳು ಬದನೆಕಾಯಿ, ಜವಾರಿ ಸೀಡ್ಸ್ ಕೂಡ. ನನಗೆ ಸುಮಾರು ಜನ ಕಮೆಂಟ್ ಹಾಕಿದ್ದೀರ ಸೀಡ್ಸ್ ಬೇಕು ಅಂತ. ಯಾರಿಗಾದರೂ ಬೇಕು ಅಂತಂದರೆ I think ನನ್ನ ನಂಬರ್ ಇದೆ ಅನ್ಕೋತೀನಿ, ಅದನ್ನೇ ಅದಕ್ಕೆ ನೀವು ಒಂದು ಮೆಸೇಜ್ ಮಾಡಿದ್ರೆ ಸಾಕು, ನಾನು ಕಳಿಸ್ಕೊಡ್ತೀನಿ. ಸೊ ನನ್ನ ಹತ್ರ ಇರೋದಷ್ಟು ನಾನು ಕೊಡ್ತೀನಿ. ಯಾರಿಗಾದರೂ ಬೇಕಂದರೆ ಮೆಸೇಜ್ ಮಾಡಿ. ನನ್ನ ಹತ್ರ ಜಾಸ್ತಿನೇ ಇದೆ ಸೀಡ್ಸು. ಈ ರಾಜಗಿರಿ ಪಲ್ಯದ್ದು, ಬದನೆ ಗಿಡದ್ದು, ಸೌತೆಕಾಯಿದು, ಈ ಥರದ್ದೆಲ್ಲ ನಾನು ಫ್ರೀಯಾಗಿ ಕೊಡ್ತೀನಿ, ಏನು ತೊಂದರೆ ಇಲ್ಲ. ಸೊ ಯಾರಿಗಾದರೂ ಬೇಕು ಅಂದರೆ ಕಮೆಂಟ್ ಹಾಕಿ ಕಳಿಸ್ಕೊಡ್ತೀನಿ.
ಸೊ ನೋಡಿ, ಈ ಬದನೆ ಗಿಡ ನಾನು ಹಾರ್ವೆಸ್ಟ್ ಮಾಡ್ತಾನೆ ಇದ್ದೀನಿ, ಎಷ್ಟು ಬಂದಿದೆ ನೋಡಿ, ಒಂದೇ ಗಿಡ ಇದು. ಸೊ ನೀವು ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ದಂಗೆ ಇದು ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಆಯಿತು ಬದನೆಕಾಯಿ ಸ್ಟಾರ್ಟಾಗಿ. ಇಲ್ಲಿವರೆಗೂ ನಾನು ಕಡಿಮೆ ಅಂದರೆ ಒಂದು seven to eight K G harvest ಮಾಡಿದ್ದೀನಿ. ಅಂದರೆ ಈ ಗಿಡ ಒಂದು, ಇನ್ನೊಂದು ಟೂ ಗಿಡ ಇದೆ. ಸೊ ಇವು ತ್ರೀ ಗಿಡನೇ ನನಗೆ ವೀಕ್ಲಿ ಟೂ ಟೈಮ್ಸ್ ನಾವು ಇದ್ರ ಪಲ್ಯ ಮಾಡ್ಕೊಂಡು ತಿಂತಾ ಇದ್ದೀವಿ ಕಂಟಿನ್ಯೂಸ್ ಆಗಿ. ಬಟ್ ಯಾವಾಗಲೂ ಕಡಿಮೆ ಆಗಿಲ್ಲ, ಇನ್ನೂ ಜಾಸ್ತಿಯಾಗಿ ನಾನೇ ನಾನು ನೇಬರ್ಸ್ ಕೊಡ್ತಾಯಿದ್ದೀನಿ, ಸುಮಾರು ಸಾರಿ ಕೊಟ್ಟಿದ್ದೀನಿ. ಅಷ್ಟು ಬದನೆಕಾಯಿ ಬಂದಿದೆ. ಆಮೇಲೆ ಜವಾರಿ ನೋಡಿ, ಇದು ನೀವು ಎಣ್ಗಾಯಿ ಮಾಡ್ಕೊಂಡ್ರೆ ತುಂಬ ಟೇಸ್ಟಿ ಇರುತ್ತೆ. ಈ ಉತ್ತರ ಕರ್ನಾಟಕ ಸೈಡೆಲ್ಲ ಎಣ್ಗಾಯಿ ಮಾಡ್ತೀವಲ್ಲ ನಾವು, ಅದು ಅದಕ್ಕೆ ತುಂಬ ಒಳ್ಳೆಯದು. ಆ್ಯಕ್ಚುಲಿ ಮುಳುಗಾಯಿ ಇದು, ಮುಳ್ಳು ಮುಳ್ಳು ಇರುತ್ತೆ ಆ್ಯಕ್ಚುಲಿ. ಹಾಂ, ಇದು ಒಂದು ಇನ್ನೊಂದಿದೆ. ಇದು ನೋಡಿ ಈಗ ಆಲ್ಮೋಸ್ಟ್ ಮುಗಿತಾ ಬಂದಿದೆ. ಇದರಲ್ಲಿ ಸ್ಟಾರ್ಟಿಂಗ್ ಸುಮಾರು ಬರ್ತಾಯಿತ್ತು, ಇವಾಗ ಕಡಿಮೆ ಆಗಿದೆ. ಬಟ್ ಆದರೂ ಇಲ್ಲಿವರೆಗೂ ಮಿನಿಮಮ್ ಅಂದರೆ ಒಂದು ಫೋರ್ ಕೆ ಜಿ ಕೊಟ್ಟಿದೆ ನೋಡಿ ಇದು ನನಗೆ. ವೀಕ್ಲಿ ಇಲ್ಲಾಂದರೂ ಒಂದು ಮೂರು ನಾಲ್ಕು ಕಾಯಿ ಬಂದೇ ಇರುತ್ತೆ. ಆಮೇಲೆ ಮೆಣಸಿನ್ಕಾಯಿ ರೆಗ್ಯುಲರಾಗಿ ನನ್ನ ಮನೆಗೆ ಸಾಕಾಗೋಷ್ಟು ಆಗ್ತಾನೆ ಬರ್ತಾನೆ ಇದೆ.
ಮಾಡ್ತಾ ಇರೋ ಮಾಡ್ತಾ ಇರೋ ಅಷ್ಟು ಕೀಳಲ್ಲ ನಾನು, ಸುಮ್ಮನೆ ಸ್ವಲ್ಪ ಕೀಳ್ತೀನಿ.
ಬಟ್ ನಾನು ಇದನ್ನು ಯಾವತ್ತೂ ರೆಕಾರ್ಡಿಂಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಡೈಲಿ ಎಷ್ಟು ಬೇಕೋ ಅಷ್ಟೇ ನಾನು ಕಟ್ ಮಾಡ್ಕೋತೀನಿ, ತೊಗೊಂಡು ಹೋಗ್ತಾ ಇರ್ತೀನಿ. ಬಟ್ ಇವತ್ತು ಎಷ್ಟಿತ್ತೋ ಅಷ್ಟು ತೊಗೊಂಡಿದ್ದೀನಿ.
ಬಟ್ ಇದನ್ನು ಕಟ್ ಮಾಡಲ್ಲ ನಾನು, ಸೀಡ್ಸ್ ಬಿಟ್ಟಿದ್ದೀನಿ ಅಂತ ಹೇಳ್ತೀನಿ.
ಸೊ ಇದು ನೋಡಿ ಸೀಡ್ಸ್ಗೋಸ್ಕರ ಬಿಟ್ಟಿದ್ದೀನಿ ನಾನು.
Okay okay.
So ಯಾರಿಗೆ ಬೇಕಂದ್ರೂ ಕೂಡ ಹೇಳಿ, ನಾನು ಸೀಡ್ಸನ್ನು ಕೊಟ್ಟು ಕಳಿಸ್ತೀನಿ ಫ್ರೀಯಾಗಿ.
ಓಕೆ.
ಯಾಕಂದರೆ ನಾನು ಕೂಡ ನನ್ನ ಫಾರ್ಮ್ ಹೌಸಿಂದ ತಂದಿರೋದು, ನಮ್ಮ ಊರಿಂದ.
ತಗೋ.
ಸೊ ಎಲ್ಲರೂ ಅಷ್ಟೇ, ಒಂದು ಸಾರಿ ನೀವು ಬದನೆಕಾಯಿ ಹಾಕೊಂಡ್ರೆ ಅದನ್ನೇ ನೀವು ಬೇಕಾದಷ್ಟು ಸೀಡ್ಸ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡಿ ಪಾಲಕ್ ಹಾರ್ವೆಸ್ಟಿಂಗ್ ಮಾಡ್ತಾಯಿದ್ದೀನಿ. ಇದು ನನಗೆ ರೆಗ್ಯುಲರಾಗಿ ಬರ್ತಾಯಿದೆ. ಹಾರ್ ನನ್ನ ಡೈಲಿ ಸಾಂಬಾರು, ಬೇಳೆ ಸಾಂಬಾರಿಗೆ, ಆಮೇಲೆ ಊಟದ ಜೊತೆ ತಿನ್ನಲಿಕ್ಕೆ ಎಳೆ ಎಳೆದು ತೊಗೊಂಡೋಗಿ ಊಟದ ಜೊತೆ ತಿಂತೀವಿ ರೊಟ್ಟಿಯಲ್ಲಿ. ಸೊ ಇದು ಚೆನ್ನಾಗಿರುತ್ತೆ. ಸೊ ಈ ಥರ ಏನಂದರೆ ಒಂದೊಂದು ಪಾಟ್ಸಲ್ಲಿ ನೀವು ಒಂದೇ ಥರದ ಗಿಡ ಹಾಕೋ ಬದಲು ನೋಡಿ, ಇದ್ರ ಜೊತೆ ಒಂದು ಕರಿಬೇವಿದೆ, ಒಂದು ಪಾಲಕ್ಕಿದೆ. ಸೊ ಇಲ್ಲಿ ಬದನೆ ಗಿಡದ ಜೊತೆ ಪಾಲಕ್ಕಿದೆ. ಈ ಥರ ಬೇರೆ ಬೇರೆ ಹಾಕಿದರೆ ನಿಮ್ಗೆ ಅದ್ರ ಜೊತೆ ಎರಡೂ ಬರ್ತಾನೆ ಇರುತ್ತೆ. ಈಗ ನೋಡಿ ದಂಟು ಜೊತೆ ಹಾಗೆ ಮೆಣಸಿನ್ಕಾಯಿ ಇದೆ. ಕೆಳಗಡೆ ನಾನು ಆ್ಯಕ್ಚುಲಿ ಕೊತ್ತಂಬರಿ ಮತ್ತು ಮೆಂತಿ ಹಾಕಿದ್ದೆ, ಅದು ಆಲ್ರೆಡಿ ಹಾರ್ವೆಸ್ಟ್ ಮಾಡಿ ಆಗಿದೆ. ಸೊ ಅದಕ್ಕೆ ನಂಗೆ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ, ಬಟ್ ಅದೇ ಥರ ನಾವು ಮಾಡಬೇಕು. ಯಾಕಂದರೆ ಒಂದೇ ಥರ ಸೀಡ್ಸ್ ಹಾಕೋ ಬದಲು ಒಂದು ಎರಡು ಮೂರು ಥರ ಸೀಡ್ಸ್ ಹಾಕಿದರೆ ನಿಮಗೆ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ.
ಆ್ಯಕ್ಚುಲಿ ಸುಮಾರು ಆ್ಯಕ್ಚುಲಿ ಸು ತುಂಬ ಬಿಸಿಲಿತ್ತು, ಹಾಗಾಗಿ ಹಾರ್ವೆಸ್ಟ್ ಮಾಡೋಕ್ಕೆ ನನಗೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ತೊಗೊಂತು. ಈ ಹಾರ್ವೆಸ್ಟಿಂಗ್ ಮಾಡ್ಕೊಂಡು ಬರೋಷ್ಟರಲ್ಲಿ ರಾಜಗಿರಿ ಸಿ ಪಲ್ಯ ನೋಡಿ ಎಷ್ಟು ಬಾಡಿ ಹೋಗಿದೆ ಅಂತ. ಯಾಕಂದರೆ ಟ್ವೆಂಟಿ ಮಿನಿಟ್ಸಲ್ಲಿ ಬಿಸಿಲಲ್ಲಿ ಹೆಂಗಾಗಿದೆ ಅಂತ. ಸೊ ಇದು ಇಷ್ಟೊಂದು ನಾನು ಹಾರ್ವೆಸ್ಟ್ ಮಾಡಿದ್ದೀನಿ ನೋಡಿ. ರಾಜಗಿರಿ ಪಲ್ಯ, ಸೌತೆಕಾಯಿ, ಬದನೆಕಾಯಿ, ಟೊಮ್ಯಾಟೊ, ಪಾಲಕ್, ಮೆಣಸಿನ್ಕಾಯಿ ಮತ್ತು ಒಂದು ನಾಲ್ಕೈದು ಹೂವುಗಳನ್ನು ನಾನು ಹಾರ್ವೆಸ್ಟ್ ಮಾಡಿದ್ದೀನಿ. ಸೊ ಈ ಇಷ್ಟು ನನಗೆ ವೀಕ್ಲಿ ಇನ್ನೂ ಇದಕ್ಕಿಂತ ಜಾಸ್ತಿ ಬರ್ತಾಯಿದೆ. ಆ್ಯಕ್ಚುಲಿ ನಾನು ಇದೇ ಟೈಮ್ ವಿಡಿಯೋ ಮಾಡ್ತಾಯಿದ್ದೀನಿ, ಬಟ್ ನಿಮ್ಗೆ ಹೇಳಬೇಕಂದ್ರೆ ಇನ್ನೂ ಜಾಸ್ತಿ ಬರ್ತಾಯಿದೆ ನನಗೆ. ಬದನೆಕಾಯಿ ಇಲ್ಲಾಂದರೆ ಒಂದು ಅರ್ಧ ಕೆ ಜಿ ಜಾಸ್ತಿ, ಅರ್ಧ ಕೆ ಜಿಗಿಂತ ಜಾಸ್ತಿನೇ ಇದೆ. ಟೊಮೆಟೊ ಒಂದು ಅರ್ಧ ಕೆ ಜಿ ಇದೆ. ಸೌತೆಕಾಯಿ ನನಗೆ ರೆಗ್ಯುಲರಾಗಿ ಒಂದು ವೀಕ್ಲಿ ಒಂದು ಮೂರು ನಾಲ್ಕು ಬರ್ತಾಯಿದೆ. ಇವಾಗ ನನಗೆ ಹಾರ್ವೆಸ್ಟಿಂಗ್ ಒಂದು ಎರಡು ಸಿಕ್ಕಿದೆ. ಈ ರಾಜಗಿರಿ ಸೊಪ್ಪು ಇಷ್ಟು ನನಗೆ ಯೂಸ್ ಮಾಡೋಕ್ಕಾಗಲ್ಲ, ನಾನು ಡೆಫಿನೆಟ್ಲಿ ನೇಬರ್ಸ್ ಕೊಡ್ತೀನಿ. ಸೊ ಈ ಥರ ನಾವು ಕೂಡ ಯಾರು ಬೇಕಾದರೂ ಮಾಡ್ಬೋದು. ಯಾರಿಗಾದ್ರೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನಾನು ಡೆಫಿನೆಟ್ಲಿ ಹೆಲ್ಪ್ ಮಾಡ್ತೀನಿ, ಕಮೆಂಟ್ ಹಾಕಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ಬೆಲ್ ಐಕಾನ್ನ ಹಿಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ I think ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. Thank you so much. Thanks for watching.